ಏಪ್ರಿಲ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ನಾಲ್ಕು karnataka ರಾಜ್ಯದಲ್ಲಿ ಇವತ್ತಿನ ದಿನ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ಮತದಾನ ನಡೆದಿರುವಂತಹದ್ದು. ಭಾರತ ದೇಶದ ಎರಡನೇ ಹಂತದ ಮತದಾನ ಹಾಗೂ karnataka ರಾಜ್ಯದ ಮೊದಲ ಹಂತದ ಮತದಾನ ಇವತ್ತು ನೆರವೇರಿದೆ. ಮೊದಲ ಹಂತದ ಮತದಾನದಲ್ಲಿ ದಕ್ಷಿಣ karnataka ಭಾಗದಲ್ಲಿ ಮತದಾನ ನೆರವೇರಿರುವಂತಹದ್ದು. ಬೆಳಗ್ಗೆ ಏಳು ಗಂಟೆಗೆ ಶುರುವಾದಂತಹ ಮತದಾನ ಸಂಜೆ ಆರು ಗಂಟೆಯವರೆಗೂ ಯಶಸ್ವಿಯಾಗಿ ನೆರವೇರಿದೆ. karnataka ರಾಜ್ಯದ ಮೊದಲ ಹಂತದ ಚುನಾವಣೆಯಲ್ಲಿ ಸಿಕ್ಕಿರುವ ರಜೆಯನ್ನು ಬಳಸಿಕೊಂಡು ಒಂದಷ್ಟು ಜನ ಮತಗಟ್ಟೆಗೆ ಹೋಗಿ ತಮ್ಮ ಹಕ್ಕು ಚಲಾಯಿಸಿದ್ದಾರೆ. ಮತ್ತೊಂದಷ್ಟು ಜನ ಕೆಲಸದ ನಡು ನಡುವೆ ಬಿಡುವು ಮಾಡಿಕೊಂಡು ಮತಗಟ್ಟೆಗೆ ಹೋಗಿ ಮತದಾನ ಮಾಡಿದ್ದಾರೆ. ಮತ್ತೊಂದಷ್ಟು ಜನ ಊರಿಂದ ಊರಿಗೆ ಪ್ರಯಾಣ ಮಾಡಿ ಮತದಾನ ಮಾಡಿದ್ದಾರೆ. ಇದರ ಜೊತೆ ಜೊತೆಗೆ ವಿವಿಧ ಕ್ಷೇತ್ರದ ಗಣ್ಯ ಮಹನೀಯರು ಹಾಗೂ ಚಲನಚಿತ್ರದ ತಾರೆಯರು ಕೂಡ ಮತದಾನದಲ್ಲಿ ಪಾಲ್ಗೊಂಡು ಮತದಾನದಲ್ಲಿ ತಮ್ಮ ಹಕ್ಕನ್ನ ಚಲಾಯಿಸಿರುವಂತಹದ್ದು. ಈ ಸಂದರ್ಭದಲ್ಲಿ ಇವರೆಲ್ಲರ ಜೊತೆ ಜೊತೆಗೆ ರಾಜ್ಯದ ಗಮನ ಸೆಳೆದಿರುವಂತಹ ಮತದಾರರು ಯಾರಪ್ಪ ಅಂದ್ರೆ ಇವತ್ತಿನ ದಿನ ಮದುವೆಯಾಗಿರುವಂತಹ ನವದಂಪತಿಗಳು, ನವ ಜೋಡಿಗಳು. ನೀವು ನೋಡಬಹುದು, ಇವತ್ತು karnataka ರಾಜ್ಯದಲ್ಲಿ ಹಲವೆಡೆ ಇವತ್ತು ಮದುವೆಯಾದಂತಹ ಒಂದಷ್ಟು ಜೋಡಿಗಳು ಮದುವೆ ಮಂಟಪಕ್ಕೆ ಹೋಗುವ ಮೊದಲೇ ಮತಗಟ್ಟೆಗೆ ಬಂದು ತಮ್ಮ ಹಕ್ಕು ಚಲಾಯಿಸಿ ನಂತರ ಮದುವೆ ಮಂಟಪಕ್ಕೆ ಹೋಗಿ ಮದುವೆಯಾಗಿದ್ದಾರೆ. ಮತ್ತೊಂದಷ್ಟು ಜೋಡಿಗಳು ಮದುವೆ ಮಂಟಪದಲ್ಲಿ ಮದುವೆ ಶಾಸ್ತ್ರ ಸಂಪ್ರದಾಯಗಳನ್ನು ಮುಗಿಸಿಕೊಂಡು ನಂತರ ಸೀದಾ ಮತಗಟ್ಟೆಗೆ ಹೋಗಿ ತಮ್ಮ ಹಕ್ಕು ಚಲಾಯಿಸಿ ಈ ಒಂದು ಪ್ರಜಾಪ್ರಭುತ್ವ ಹಬ್ಬದಲ್ಲಿ ಭಾಗವಹಿಸಿದ್ದಾರೆ. ಹಾಗಾದ್ರೆ ಯಾರೆಲ್ಲ ಮತದಾರರು, ಯಾರೆಲ್ಲ ನವದಂಪತಿಗಳು, ಯಾರೆಲ್ಲ ನವವಿವಾಹಿತರು ಈ ಒಂದು ಪ್ರಜಾಪ್ರಭುತ್ವ ಹಬ್ಬದಲ್ಲಿ ಪಾಲ್ಗೊಂಡಿದ್ದಾರೆ, ಈ ಒಂದು ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ, ಮತದಾನ ಮಾಡಿದ್ದಾರೆ, ಆ ಸಂಭ್ರಮವನ್ನ ಹೇಗೆ ಹಂಚಿಕೊಂಡಿದ್ದಾರೆ, ಮದುವೆಯ ಈ ದಿನದಲ್ಲಿ ನಾವು ಮತದಾನ ಮಾಡಿದ್ದು ಅನ್ನುವಂತಹ ಸವಿನೆನಪನ್ನ ಯಾರೆಲ್ಲ ಅನುಭವಿಸ್ತಾ ಇದ್ದಾರೆ ಅನ್ನುವಂತಹ ಒಂದು ವರದಿಯನ್ನ ನೋಡ್ಕೊಂಡು ಬರೋಣ ಬನ್ನಿ.
ಇಂದು karnatakaದಲ್ಲಿ ಲೋಕಸಭಾ ಚುನಾವಣೆಯ ಮೊದಲ ಹಂತದ ಮತದಾನ ನಡೆದಿದ್ದು, ಮತದಾರರು ಉತ್ಸಾಹದಿಂದ ಮತಗಟ್ಟೆಗೆ ಬಂದು ಮತ ಚಲಾಯಿಸಿದ್ದಾರೆ. ಅಲ್ಲದೆ ಇಂದೇ ಹಲವು ಕಡೆ ಮದುವೆ ಸಮಾರಂಭಗಳು ನಡೆದಿದ್ದು, ನವವಧುವರರು ವೋಟ್ ಮಾಡಿ ಗಮನ ಸೆಳೆದಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಕುಂದೂರು ಗ್ರಾಮದಲ್ಲಿ ಹಸೆಮಣೆ ಏರುವ ಮುನ್ನ ನವವಧು ಮತದಾನ ಮಾಡಿ ಗಮನ ಸೆಳೆದಿದ್ದಾಳೆ. ಮದುಮಗಳ ಜೊತೆ ಕುಟುಂಬದ ಹನ್ನೊಂದು ಜನರು ಮತದಾನ ಮಾಡಿದ್ದಾರೆ. ತಳವಾರ ಗ್ರಾಮದ ಸೌಮ್ಯ ಮದುವೆಗೂ ಮುನ್ನ ಮತದಾನ ಮಾಡಿದ ವಧು. ಈಕೆ ಬೂತ್ ನಂಬರ್ ಎಂಬತ್ತಾರರಲ್ಲಿ ಮೊದಲ ಮತದಾನ ಮಾಡಿದ ಮಹಿಳೆಯಾಗಿದ್ದಾಳೆ. ವಧು ಸೌಮ್ಯ ಮತ ಹಾಕಿ ನಂತರ ಕುಂದೂರಿನಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಮದುವೆ ಮಂಟಪಕ್ಕೆ ಆಗಮಿಸಿದ್ದಾಳೆ. ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕಿನ ಸಂಜಯ್ ಎಂಬ ವರನ ಜೊತೆ ಸೌಮ್ಯ ವಿವಾಹ ನೆರವೇರಿದೆ. ಇನ್ನು ಚಿಕ್ಕಮಗಳೂರು ಜಿಲ್ಲೆ ಶೃಂಗೇರಿ ತಾಲೂಕಿನ ಕೊತ್ತುಗೋಡು ಸರ್ಕಾರಿ ಶಾಲೆಯಲ್ಲಿ ಹಸೆಮಣೆ ಏರುವ ಮುನ್ನ ವಧು ಹಕ್ಕು ಚಲಾಯಿಸಿದ ದೃಶ್ಯ ಕಂಡುಬಂತು. ಗ್ರಾಮದ ಸ್ಪಂದನ ಕಲ್ಯಾಣ ಮಂಟಪಕ್ಕೆ ತೆರಳುವ ವೇಳೆ ಮತದಾನ ಮಾಡಿದ ಮದುಮಗಳು. ಅಲ್ಲದೆ ಮದುವೆ ಮುಗಿಯುತ್ತಿದ್ದಂತೆ ವರ ಪವನ್ ಕೂಡ ಮತದಾನ ಮಾಡಿದ್ದಾರೆ. ಶೃಂಗೇರಿ ತಾಲೂಕಿನ ಕುಂಚೆಬೈಲ್ ಗ್ರಾಮದಲ್ಲಿ ವರ ಪವನ್ ವೋಟ್ ಮಾಡಿದ್ದಾರೆ.
ಇನ್ನು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಚುನಾವಣಾ ಅಖಾಡವೂ ರಂಗೇರಿದ್ದು, ನವದಂಪತಿ ವೋಟ್ ಹಾಕುವ ಮೂಲಕ ಮತಗಟ್ಟೆಗೆ ಇನ್ನಷ್ಟು ಕಳೆ ತಂದ್ರು. ಇಂದು ಹಸೆಮಣೆಯೇರಿದ ಶ್ರೀನಿವಾಸ್ ಹಾಗೂ ಅಕ್ಷತಾ ದಂಪತಿ ಚಾಮುಂಡೇಶ್ವರಿ ವಿಧಾನಸಭೆ ಕ್ಷೇತ್ರದ ವ್ಯಾಪ್ತಿಯ ಹೂಟಗಳ್ಳಿ ಮತದಾನ ಕೇಂದ್ರದಲ್ಲಿ ಮತ ಚಲಾಯಿಸಿ ಗಮನ ಸೆಳೆದಿದ್ದಾರೆ. ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನಲ್ಲೂ ಮದುವೆಗೆ ಮುನ್ನ ನವವಧು ವಿನುತಾ ಎಂಬಾಕೆ ಮತದಾನ ಮಾಡಿದ್ದಾಳೆ. ಇಲ್ಲಿನ ವೀರಕಂಬ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಜ್ಜಿ ಎಂಬಲಿನ ಮತಗಟ್ಟೆ ಸಂಖ್ಯೆ ಇನ್ನೂರ ಮೂರರಲ್ಲಿ ವಿನುತಾ ಮತ ಚಲಾಯಿಸಿದ್ದಾಳೆ. ಹೀಗೆ ಹಲವೆಡೆ ನವವಧುವರರು ವೋಟ್ ಹಾಕೋ ಮೂಲಕ ಮತದಾನ ನಮ್ಮೆಲ್ಲರ ಹಕ್ಕು, ಪ್ರಜಾಪ್ರಭುತ್ವದಲ್ಲಿ ಕಡ್ಡಾಯವಾಗಿ ಎಲ್ಲರೂ ಮತದಾನ ಮಾಡಬೇಕು ಎಂಬ ಸಂದೇಶವನ್ನ ಸಾರಿದ್ದಾರೆ.
ತಂತು ನಾನೇನ പിന്നെ ജീവിതം.